ಇವತ್ತು ನೋಡಿ ಸರ್, GST collection ಇಡೀ ದೇಶದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರೆ ಬಜೆಟ್ ಸೆಷನ್ ಅಲ್ಲಿ ಹೇಳಿದ್ರು, ಇಡೀ ದೇಶದಲ್ಲಿ ನಂಬರ್ 2. ಇಲ್ಲ, ಈಗ ಅಂತಿಮ ಹಂತಕ್ಕೆ ಬಂದಿದೆ. ಬಹುಶಃ 27ಕ್ಕೆ ಲಾಂಚ್ ಮಾಡ್ಲಿಕ್ಕೆ ಅಧಿಕಾರಿಗಳು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಸರ್. ಈಗ ಪ್ರೆಷರ್ ಆದ್ಮೇಲೆ ಬಜೆಟ್ಗೆ ಏನ್ ಸಂಬಂಧ ಇಲ್ಲ ಸರ್, ಇದು ಆಲ್ರೆಡಿ ಆನ್ ಗೋಯಿಂಗ್ ಪ್ರೋಗ್ರಾಮ್. ಬಜೆಟ್ ನಲ್ಲಿ ಈಗಾಗಲೇ ಅವರು ರಿಸರ್ವ್ ಮಾಡಿದ್ದಾರೆ ಫಂಡ್ಸ್. 7th pay commission ನಮ್ ಜುಲೈ 22 ಕೊಡಬೇಕಿತ್ತು. So we are in July ಏನಾಲೆ 24th ಬಂದ್ಬಿಟ್ಟಿದೀವಿ. 6 ತಿಂಗಳು ಬಿಟ್ಟು OPS ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿ ಗೌರ್ಮೆಂಟ್ ಅಲ್ಲಿ ಏನು ನಮ್ಮ ಕಾಂಟ್ರಿಬ್ಯೂಷನ್ ಅನ್ನ ಸ್ಟಾಪ್ ಮಾಡ್ತೀವಿ ಅಂತ ಆರ್ಡರ್ ಮಾಡ್ಕೊಡಿ. 6 ತಿಂಗಳು ಬಿಟ್ಟು ಮಾಡಿ, ಟೈಮ್ ತಗೊಳ್ಳಿ, ನಮ್ಗೇನ್ ತಕರಾರಿಲ್ಲ ಅನ್ನುವಂಥ ಮಾತನ್ನ ನಾವು ಸರ್ಕಾರಕ್ಕೆ ಕೇಳಿದೆವು. ಅದ್ರ ಬಗ್ಗೆ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿ ನಿರ್ಧಾರ ಮಾಡ್ತೇವೆ ಅನ್ನುವಂಥ ಮಾತನ್ನ ಸರ್ಕಾರ ಹೇಳಿದೆ. ಬಹುಶಃ ಈಗ ನಾವೆಲ್ಲ ಕೇಳಿದ್ದಾಯ್ತು. ಈಗ ಸಮ್ಮೇಳನದ ಮೂಲಕ ಲಕ್ಷಾಂತರ ಜನ NPS ನೌಕರರು ಬರ್ತಾರೆ, ಅಲ್ಲಿ ಆ ಒಂದು ಸಂದೇಶವನ್ನು ಕೂಡ ಸರ್ಕಾರ ಹೇಳ್ಬೇಕಾಗ್ತದೆ. ಇಲ್ಲ, ಈಗ ಅಂತಿಮ ಹಂತಕ್ಕೆ ಬಂದಿದೆ. ಬಹುಶಃ 27ಕ್ಕೆ ಲಾಂಚ್ ಮಾಡ್ಲಿಕ್ಕೆ ಅಧಿಕಾರಿಗಳು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಸರ್. ಈಗ ಪ್ರೆಷರ್ ಆದ್ಮೇಲೆ 27ಕ್ಕೆ ಲಾಂಚ್ ಮಾಡ್ತಾರೆ. ಒಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತಷ್ಟೇ, ಸೊ ಕ್ಲಿಯರ್ ಆಗಿದೆ. ಬಹುಶಃ ಅದನ್ನ ಕ್ಲಿಯರ್ ಮಾಡಿ 27ಕ್ಕೆ ಮಾಡ್ತಾ ಇದ್ದಾರೆ. ಸೊ 7th pay commission ನಮ್ ಜುಲೈ 22 ಕೊಡಬೇಕಿತ್ತು. So we are in July ಏನಾಲೆ 24th ಬಂದ್ಬಿಟ್ಟಿದೀವಿ. 2 ವರ್ಷ ಲೇಟ್ ಆಯ್ತಿದೆ. ಸಿದ್ದರಾಮಯ್ಯ ಸಾಹೇಬರು 6th pay commission 8 ತಿಂಗಳಲ್ಲಿ ಕೊಟ್ಟಿದ್ರು, ಈಗಾಗಲೇ 14ನೇ ತಿಂಗಳಲ್ಲಿದೆ. ಸೊ ಈಗ ವರದಿ ತಗೊಳ್ಬೇಕು. ಮಾರ್ಚ್ 14ಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಲಾಸ್ಟ್ ಮಾರ್ಚ್ 11ಕ್ಕೆ ನಾವು ಕೋಡ್ ಆಫ್ ಕಂಡಕ್ಟ್ ಬಂದಿತ್ತು. ಈಗಲೂ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ರಿಪೋರ್ಟ್ ಹೆಂಗ್ ಕೊಡ್ತಾರೆ? ಮತ್ತೆ April May Lok Sabha election, June July MLC election, TPZP election ಇದೆಲ್ಲ ಬರ್ತದೆ. ದಯಮಾಡಿ ಅಷ್ಟರೊಳಗೆ ಮಾಡ್ಕೊಡ್ಬೇಕು ಅನ್ನುವಂಥದ್ದು ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ. ಬಜೆಟ್ ಅಲ್ಲಿ ಬರ್ಲಿಲ್ಲ ಅನ್ನೋ ಚರ್ಚೆ ಕೂಡ ನೀವು ಕೇಳ್ಬೋದು. ಬಜೆಟ್ಗೆ ಏನ್ ಸಂಬಂಧ ಇಲ್ಲ ಸರ್, ಇದು ಆಲ್ರೆಡಿ ಆನ್ ಗೋಯಿಂಗ್ ಪ್ರೋಗ್ರಾಮ್. ಬಜೆಟ್ ನಲ್ಲಿ ಈಗಾಗಲೇ ಅವರು ರಿಸರ್ವ್ ಮಾಡಿದ್ದಾರೆ ಫಂಡ್ಸ್ ಗಳ ಬಗ್ಗೆ, ಯಾಕಂದ್ರೆ ರಿಫ್ಲೆಕ್ಟ್ ಆಗಿದೆ ಅಂದ್ರೆ ಒಂದಿಷ್ಟು ಅದ್ರ ಬಗ್ಗೆ ಇರ್ತದೆ. ಹಿಂದೆ ನಾವು 17% ತಗೊಂಡೋಗ್ಲು 12,000 ಕೋಟಿಗೆ ಏನ್ ಬಜೆಟ್ ಅಲ್ಲಿ ಬಂದಿರಲಿಲ್ಲ. ಸರ್ಕಾರ ಸಚಿವ ಸಂಪುಟ ತೀರ್ಮಾನ ತಗೊಂಡು ಕೊಡ್ಲಿಕ್ಕೆ ಅವಕಾಶ ಇದೆ ಸರ್. ಸರ್ಕಾರದ ಹತ್ರ ಹಿಂದೆ ಇತ್ತ ಸರ್ 17% ತಗೊಂಡೋಗ 10-12,000 ಕೋಟಿ ದುಡ್ಡು ಇತ್ತ? ಸರ್ಕಾರ ಮಾಡ್ತದೆ ಸರ್. ಯಾಕಂದ್ರೆ ಈಗ ಪ್ರಾಜೆಕ್ಟ್ ಅನ್ನು ಅನೌನ್ಸ್ ಮಾಡಿ ಈಗಲೇ ಖರ್ಚಾಗೋದಿಲ್ಲ, 6 ತಿಂಗಳು ಬಿಟ್ಟು ಆಗೋದು ಕೆಲವಿರುತ್ತೆ. ಹೊಂದಾಣಿಕೆಯನ್ನು ಮಾಡ್ಕೊಳ್ತದೆ. ಸರ್ಕಾರಕ್ಕೆ ಪರಮಾಧಿಕಾರ ಇದೆ ಸರ್. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸರ್ಕಾರ, ಇವತ್ತು ನೋಡಿ ಸರ್, GST collection ಇಡೀ ದೇಶದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರೆ ಬಜೆಟ್ ಸೆಷನ್ ಅಲ್ಲಿ ಹೇಳಿದ್ರು, ಇಡೀ ದೇಶದಲ್ಲಿ ನಂಬರ್ 2 ಯಾರು ಸರ್? ನಮ್ಮ ನೌಕರು, ನಮ್ಮ ಅಧಿಕಾರಿಗಳು ಮಾಡೋದಕ್ಕೆ ಆ ಲೆವೆಲ್ಗೆ ಹೋಗಿರುವಂತದ್ದು. ಇವತ್ತು ನೋಡಿ 40% ಹುದ್ದೆ ಖಾಲಿ ಇದ್ರು ಕೂಡ ಸೆಕೆಂಡ್ ಪ್ಲೇಸ್ ರೆವಿನ್ಯೂ ಟ್ಯಾಕ್ಸ್ collection ಇವತ್ತು ಇದೆ. 3,40,000 ಕೋಟಿ ಇದೆ, 83,000 ಕೋಟಿ, 40,000 ಕೋಟಿ ಪ್ರತಿ ವರ್ಷ ಹೈಕ್ ಆಗ್ತಿದೆ. ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ ಸರ್. ಒತ್ತಡನೂ ಕೂಡ ಅಷ್ಟೇ ಇದೆ. 2.5 ಲಕ್ಷ ಹುದ್ದೆ ಖಾಲಿ ನಡುವೆ ಕೂಡ ಕೆಲಸ ಮಾಡೋ ಸಂದರ್ಭದಲ್ಲಿ ಸೊ ಒಂದಿಷ್ಟು ನಮ್ಮ ಪರವಾಗೂ ಕೂಡ ಸರ್ಕಾರನೂ ಕೂಡ ಕಣ್ತೆರಿಬೇಕು, ನೀವು ಕೂಡ ಧ್ವನಿ ಎತ್ತಬೇಕು ನಮ್ಮ ಪರವಾಗಿ ಅಂತೇಳಿ ನಾವು ಕೂಡ ನಿಮ್ಮನ್ನು ವಿನಂತಿ ಮಾಡ್ತೇವೆ.